ಒಂದು ಹೆಣ್ಣು. ಅವಳ ನಗು ಅಂದರೆ ಎಲ್ಲರ ಪಾಲಿಗೆ ಒಂದು ಸುಂದರ ಲೋಕ. ಎದುರಿಗಿರುವವರಿಗೆ ಸಂತೋಷ ಹಂಚುವ ಮಾಯಕದ ನಗು ಅದು. ಆದರೆ ಆ ನಗುವಿನ ಹಿಂದೆ ಒಂದು ಕರಾಳ ಸತ್ಯ ಅಡಗಿತ್ತು. ಯಾರೂ ನೋಡದ ಆ ಕ್ಷಣಗಳಲ್ಲಿ ಆ ನಗು ಕಣ್ಣೀರಾಗಿ ಮಾರ್ಪಡುತ್ತಿತ್ತು. ಆ ಕಣ್ಣೀರಿನಲ್ಲಿ ಅವಳ ಆಳವಾದ ನೋವು ಹರಿಯುತ್ತಿತ್ತು. ಒಂದು ಕಾಲದಲ್ಲಿ ಅವಳ ಜೀವ, ಅವಳ ಕನಸುಗಳ ಜಗತ್ತೇ ಆಗಿದ್ದ ಒಬ್ಬ ವ್ಯಕ್ತಿ ಅವಳ ಜೀವನದಲ್ಲಿದ್ದನು. ಅವರ ಪ್ರೀತಿ ಒಂದು ಸುಂದರ ಕಾವ್ಯದಂತಿತ್ತು. ಆದರೆ ಕೇವಲ ಒಂದು ಸಣ್ಣ ಜಗಳ ಆ ಪ್ರೀತಿಯ ಕಾವ್ಯವನ್ನು ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿತು. ಅವನು ಅವಳನ್ನು ಬಿಟ್ಟು ದೂರ ಹೋಗಿಬಿಟ್ಟ. ಅವಳ ಮನಸ್ಸಿನ ಮಾತಿಗೂ ಕೂಡ ಅವನು ಕಿವಿಗೊಡಲಿಲ್ಲ. ಇಂದು ಕಾಲ ಕಳೆದಿದೆ. ಅವಳು ಮತ್ತೆ ನಗುತ್ತಾಳೆ, ಮಾತನಾಡುತ್ತಾಳೆ. ಜಗತ್ತಿಗೆ ತಾನು ಚೆನ್ನಾಗಿದ್ದೇನೆ ಎಂದು ಸುಳ್ಳು ಹೇಳುತ್ತಾಳೆ. ಆದರೆ ಆ ನಗುವಿನ ಹಿಂದೆ ತನ್ನ ಪ್ರೀತಿಯನ್ನು ಕಳೆದುಕೊಂಡ ದುಃಖ ಅವಳನ್ನು ಸುಡುತ್ತಿರುತ್ತದೆ. ಪ್ರತಿ ರಾತ್ರಿ ಆ ನೆನಪಿನಲ್ಲಿ ಅವಳು ಕಣ್ಣೀರು ಸುರಿಸುತ್ತಾಳೆ. ಆದರೂ ಬೆಳಗಾಗುತ್ತಿದ್ದಂತೆ ಮತ್ತೆ ಮುಖದ ಮೇಲೆ ಆ ನಗುವಿನ ಮುಖವಾಡ ಧರಿಸುತ್ತಾಳೆ. ಯಾಕೆಂದರೆ ಆ ಪ್ರೀತಿ ಅವಳನ್ನು ಬಿಟ್ಟು ದೂರ ಹೋಗಿದ್ದರೂ ಅವಳ ಹೃದಯದ ಆಳದಲ್ಲಿ ಇಂದಿಗೂ ಅವನ ಹೆಸರೇ ಬರೆದಿದೆ. ಆ ಪ್ರೀತಿಗೆ ಎಂದಿಗೂ ಸಾವಿಲ್ಲ.
ಒಂದು ಉತ್ತಮ ಕಥೆಯು ಜೀವನದ ದಿಕ್ಕನ್ನೇ ಬದಲಿಸುವ ಶಕ್ತಿ ಹೊಂದಿದೆ. ಅಂತಹ ಕಥೆಗಳನ್ನು ನೀವು ಮಿಸ್ ಮಾಡಿಕೊಳ್ಳಬಾರದೆಂದರೆ ದಯವಿಟ್ಟು ಈಗಲೇ ನಮ್ಮ DreamWorldofAI (SP) ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಈ ಕಥೆ ನಿಮ್ಮ ಮನಸ್ಸನ್ನು ಮುಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.